ನಮಸ್ಕಾರ ಎಲ್ಲರೂ, ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇದು ಮಂಗಳವಾರದಿಂದ ವ್ಲಾಗ್ ಐತಿ. ಭಾಳ ದಿನ ಆಯಿತು ವ್ಲಾಗ್ ಮಾಡಿಲ್ಲ ನಾನು. ಗಣಪತಿ ಕೂಡ್ಸೋದಷ್ಟೇ ವಿಡಿಯೋ ಮಾಡಿಬಿಟ್ಟಿದ್ದೆ, ಅದಾದಮೇಲೆ ಮಾಡಿರಲಿಲ್ಲ. ಮತ್ತು ಕಂಟಿನ್ಯೂ ಮಾಡಾಕ್ತೀನಿ. ದಯವಿಟ್ಟು ಮೊದಲನೇ ಸಾರಿ ನೋಡಕತ್ತಿರ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲ ಕೆಲಸ ಮುಗೀತು, ಹುಡುಗರಿಗೆ ಶಾಲೆಗೆ ಅದೆಲ್ಲ ಕಳಿಸಿ ಜೋಳ ಸ್ವಚ್ಛ ಮಾಡ್ಕೋತ ಕೂತೀವಿ. ಇದು ರೇಷನ್ ತಂದು ಜೋಳ ಐತ್ರಿ. ಒಂದು ಸ್ವಲ್ಪ ಇದು ನುಸಿ ಭಾಳ ಹುಳ ಆಗಿಬಿಟ್ಟವು, ಹಾಗಾಗಿ ಒಂದು ಸ್ವಲ್ಪ ಚಾಣಿ ತೊಗೊಂಡು ಸೋಸ್ಲಾಕತ್ತೀನಿ. ಮನ್ಯಾನ ಜೋಳನೂ ಹಾಗೆ ಅದಾವು, ಇವನು ಹಾಗೆ ಅವು. ನೋಡ್ಬೋದು ಇಲ್ಲಿ ಎಷ್ಟು ಹೊಲಸಾಗ್ಯಾವು, ನುಸಿ ಭಾಳ ಆಗ್ಯಾವಲ್ಲ. ಮತ್ತು ಮನ್ಯಾಗೆಲ್ಲ ಆಗಿಬಿಟ್ಟು ಅಂದ್ರೆ ಅಂತೇಳಿ ನೀರು ಹಾಕ್ಕೊಂಡು ನೀರಲ್ಲಿ ಸೋಸ್ಲಕತ್ತೀವಿ, ಅಂದ್ರೆ ಸಾಯ್ತಾವು ನುಸಿ ಅಂಥೇಳಿ. ನಮ್ಮ ಅಭಿ ಮಾಡಿಸ್ಕೊಡಂಗಿಲ್ಲ ಅಂಥೇಳಿ ಅವ್ರಿಗೆ ಒಂದು ಸ್ವಲ್ಪ ಹೊರಗೆ ತೊಗೊಂಡೋಗ್ಯಾರ. ಇವೆಲ್ಲ ಸ್ವಚ್ಛ ಮಾಡಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಖಾಲಿ ಆಗೈತಿ, ಬೀಸ್ಕೊಂಡು ಬರ್ಬೇಕಂತೇಳಿ ಸ್ವಚ್ಛ ಮಾಡತ್ತೀವಿ. ಜೋಳದ ಸ್ವಚ್ಛ ಮಾಡತನ ಒಂದು ಸ್ವಲ್ಪ ಅಭಿಗೆ ಅವ್ರ ಪಪ್ಪ ತೊಗೊಂಡಿದ್ದರು ರೀ, ಆಯಿ ನಾವು ಕೂಡಿ ಸ್ವಚ್ಛ ಮಾಡಿದೆವು, ಹಾಗೆ ಬೀಸ್ಕೊಂಡು ಬಂದೆವು. ಮತ್ತು ಹೊಲಕ್ಕೆ ಹೋಗ್ತೀನಿ ಅಂತ ಹೇಳ್ಕಂದ್ರೆ ಹೊಲಕ್ಕೆ ಹೋದರು. ಒಂದು ಸ್ವಲ್ಪ ಮಳೆನೂ ಕಡಿಮೆ ಆಗೈತಿ. ಹೊಲದಾಗ ಕಸ ಅದು ತೆಗೆದೈತಲ್ಲ, ಹಾಗೆ ಕಸ ತೆಗೆದ್ರೆ ಐತೆ ಅಂತೇಳಿ ಅವ್ರು ಹೋದರು. ನನಗೂ ಅಷ್ಟೊತ್ತನ ಹಸು ಆಗೈತೆ ರೀ, 12 ಗಂಟೆದಾಗಿತ್ತು, ಹಸು ಭಾಳ ಆಗಿತ್ತು, ಇನ್ನೂ ಊಟ ಮಾಡಿರಲಿಲ್ಲ. ಮತ್ತು ಊಟ ಮಾಡಿದ್ರೆ ಐತೆ ಅಂತೇಳಿ ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಚಟ್ನಿ ಮಾಡೀನಿ, ಅದು ಉಳ್ಳಾಕತ್ತೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಊಟ ಅದು ಮಾಡಿ ಅಭಿ ಕರ್ಕೊಂಡು ನಾನು ಹೊಸ ಊರಿಗೆ ಹೋಗ್ಬೇಕ್ರಿ. ಒಂದು ಸ್ವಲ್ಪ ಏನು ಅಂದ್ರೆ ಗರ್ಭಿಣಿಯರು ಹುಡುಕಾಡೋದೈತಿ, ಅವನಿಗೆ ತಗೊಂಡು ಮನ್ಯಾಗ ಇರ್ತಿದ್ರು ಯಾರು ಒಬ್ಬರೇ ಆದ್ರೆ ಹೊಲ್ದಾಗೂ ಕೆಲಸ ಜಾಸ್ತಿ ಐತಲ್ಲ, ಹಾಗಾಗಿ ಮತ್ತೆ ಮಳೆ ಅದು ಬತ್ತಂದ್ರೆ ಹೈರಾಣ ಆಗ್ತದೆ, ಆಮೇಲೆ ಹುಲ್ಲೆಲ್ಲ ಇನ್ನೂ ಜಾಸ್ತಿ ಆಗ್ತದೆ. ಅದ್ರ ಸಲುವಾಗಿ ನಾನೇ ಪಟ ಪಟ ಊಟ ಮಾಡಿ ಅಭಿಗೆ ತೊಗೊಂಡು ಹೋದ್ರೈತೆ ಅಂತೇಳಿ ಹೊತ್ಕೊಂಡು ಹೋಗ್ಬೇಕಂತೇಳಿ ಅವನಿಗೂ ರೆಡಿ ಮಾಡಿ ನಿಂದ್ರಿಸೀನಿ. ಇಲ್ಲಿ ಹೊರಗೆ ಬಂದು ನಿಂತಾನ್ರಿ ನನಗಿಂತ ಮೊದಲ. ಹೊಸ ಊರಿಗೆ ಹೋಗೋರಿದ್ವಿ. ಅವರಿಗೆಲ್ಲ ಕಾಕ ಕಾಕಿ ಅನ್ಕೋತ ಆಯಿ ಮುತ್ಯ ಎಲ್ಲರೂ ನಿನ್ನ ಕಾಕ ಕಾಕಿ ಆಯಿ ಮುತ್ಯನೇ ಅದಾರನು? ಹಾಂ, ಅಭಿ ಆಟ ಆಡಕತ್ತೇನ್ರಿ. ನಾನು ರೆಡಿ ಆಗಿದ್ದೆ, ಆಗಿರಲಿಲ್ಲ. ಸೇವಂತಿಗೆ ಹೂವು ಆಗ್ಯಾವ ಮನೆ ಮುಂದೆ. ಇದು ಅಬಲಿ ಹೂವು ಆಗೈತಲ್ಲ, ಅದನ್ನೆಲ್ಲ ಮತ್ತೆ ಸಪ್ರೇಟಾಗಿ ಪಿನ್ನ ತೊಗೊಂಡು ಸೂಜಿ ತೊಗೊಂಡು ಪೋಣಿಸ್ಕೊತ ಕೂಡ್ಲತ್ತರಿ. ಹಾಗೆ ಹಾಕೊಳಕತ್ತೀನಿ ಕ್ಲಿಪ್ನಾಗ. ಹಾಂ, ಹೂವು ಹಾಕೊಂಡ್ರೆ ಚಂದ ಅನಿಸ್ತೈತಲ್ಲ. ಮನೆ ಮುಂದೆ ಇದ್ರೂ ನಾನು ಅಷ್ಟೊಂದು ಹರಿದು ಅದಕ್ಕೆ ಪೋಣಿಸಿ ಮಾಡಿ ಹಾಕೊಳಕ್ಕೆ ಹೋಗಂಗಿಲ್ಲ. ಯಾವಾಗಾರ ಒಂದು ಸಾರಿ ಹಿಂಗೆ ಮನ್ಸು ಬಂದ್ರೆ ಹಾಕೋತೀನಿ, ಇಲ್ಲಂದ್ರಿಲ್ಲ. ರೆಡಿ ಆಗೀನಿ, ಅಭಿ ಕರ್ಕೊಂಡು ಈಗ ಹೊಸ ಊರಿಗೆ ಹೋಗ್ಬೇಕ್ರಿ. ಬರ್ರಿ ಮತ್ತೆ ಹಾಗೆ ಕಂಟಿನ್ಯೂ ಆಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಎಲ್ಲೆಲ್ಲಿಗೆ ಬರ್ತೈತೆ ಅಂತೇಳಿ ತೋರಿಸ್ತೀನಿ. ತಪ್ಪದೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇವತ್ತು ಹೊಸ ಊರಿಗೆ ಹೋಗ್ಬೇಕನ್ನೋದೇನು ಉದ್ದೇಶ ಇರಲಿಲ್ಲ. ಯಾಕಂದ್ರೆ ಮನ್ಯಾಗ ಅಭಿಗೆ ತೊಗೋತಾರ, ನಾನೇನ್ರಿ ಹಿಂಗೆ ಹೋಗಕ್ಕೆ ಇದ್ನಂದ್ರೆ ಅವನಿಗೆ ಎಲ್ಲಿ ತೊಗೊಂಡು ಹೋಗ್ತೀವಿ, ಸುಮ್ಮನೆ ಹೈರಾಣ ಆಗ್ತದೆ ಅಂತೇಳಿ. ಆದ್ರೆ ಹೊಲ್ದಾಗ ಕಸ ತೆಗೆದೈತಲ್ಲ, ಹಂಗಾಗಿ ಅವ್ರು ಹೋದರು. ಹೋದ ಮೊದಲೇ ಲೇಟ್ ಆಗ್ಯದಲ್ಲ ಅಂತಿದ್ರು. ಮತ್ತು ನಾ ಹೇಳಿ ಸುಮ್ಮನೆ ಇವ್ರಿಗೆ ಮತ್ತು ಹುಡುಗಗೆ ತೊಗೊಳಕ್ಕೆ ಮನ್ಯಾಗ ನಿಂದಿರ್ಸ್ಲತ್ತೇಳಿ ಯಾಕೆ ಇರ್ಲಾಕತ್ತೇಳಿ ನಾನೇ ಅವ್ನಿಗೆ ಕರ್ಕೊಂಡು ಹೊಂಟೀನಿ. ಒಂದು ತಾಸು ಭಾಳ ತನ ಆಗಂಗಿಲ್ಲ, ಒಂದು ತಾಸು. ಅಲ್ಲಿ ನಮ್ಮ ತಂಗಿಯವ್ರು ಕರಿಲಿಕತ್ತಿದ್ರು, ಹೊಳ್ಳಿ ಬರಾಗ ಬರ್ತೀನಿ ಅಂಥೇಳಿ ಹೇಳ್ಕೊಂಡು ಹಾಗೆ ಹೊಳ್ಳಿ ಹೊಸ ಊರ ಕಡೆ ಹೊಂಟೀನಿ ರೀ ನಾನು. ಒಂದು ತಾಸು ಸರ್ವೆ ಮುಗಿಸ್ಕೊಂಡು ವಾಪಸ್ ಬಂದಮೇಲೆ ಅವ್ರ ಕಡೆ ಹೋಗ್ಲಿಕ್ಕೆ ಬರ್ತದೆ ಅಂಥೇಳಿ. ಹಂಗೆ ಬರ್ತದ? ಏನು ಬರ್ತದ ಹಂಗ? ಗೂ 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 ಬರ್ತದ? ಗಾಡಿ ಬರ್ತದ? ಬಸ್ಸಾ? ಬಸ್ ಹಂಗೆ ಗೂ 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 ಮಾಡ್ತದ? ಗೂ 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 ಮಾಡ್ತದ ಬಸ್ಸಾ? ಹಂಗೆ ಮಾಡ್ತದ, ಗೂ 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 ಮಾಡ್ತದಲ್ಲ ಬಸ್ಸ? ಹಂಗೆ ಮಾಡ್ತದ ಬಸ್ಸ? ಹಂಗೆ ಮಾಡ್ತದಲ್ಲ ಬಸ್ ಇದು. ಹೋಗ ಬರ ಗಾಡಿ ನೋಡಿ ನನ್ನ ಮಗನ ಮಾತು ಜೋರು ನಡೆದಿದ್ರಿ. ಹಾಗೆ ಅಲ್ಲಿ ಕುರಿ ಹೊಂಟಾವ, ಇಲ್ಲಿ ಬಸ್ ಹೊಂಟದ ಅನ್ಕೋತ ಅನ್ನತ್ತಿದ್ದ. ಹಾಗೆ ಅವನಿಗೆ ಕರ್ಕೊಂಡು ಹೊಂಟೀನಿ. ಭಾಳ ದಿನ ಆಯ್ತು ಅವನಿಗೆ ನಾನು ಯಾವತ್ತು ಜಾಸ್ತಿ ಒಯ್ಯಂಗಿಲ್ಲ, ಅಂದ್ರೆ ಹಿಂಗೆ ಸರ್ವೇದಿದ್ದಾಗ ಒಯ್ಯಂಗಿಲ್ಲ. ಏನೋ ಬರೀ ರೂಮ್ನಾಗ ಏನಾದರೂ ಬರೆಯೋದು ಅದು ಅಷ್ಟೇ ಇತ್ತಂದ್ರೆ ಅಷ್ಟೇ ಒಯ್ದಿರ್ತೀನಿ ನನ್ನ ಜೊತೆ, ಇಲ್ಲೇ ವಾರದ ಸಭೆಯದಿದ್ದಾಗ. ಆದರೆ ಈ ಥರ ತಿರ್ಗಾಡ್ತಿದ್ದುವಾಗ ಅವನಿಗೆ ಒಯ್ಯಂಗಿಲ್ಲ, ಮನ್ಯಾಗೆ ಬಿಟ್ಟು ಹೋಗಿರ್ತೀನಿ. ಅನಿವಾರ್ಯವಾಗಿ ತೊಗೊಂಡು ಹೊಂಟಿದ್ದೆ ಇವತ್ತು. ಆಮೇಲೆ ಮೊದಲೇ ಏನ್ಸಿ ಬೇರೆ ಕಡಿಮೆ ಇದ್ದು ಹೋದ ತಿಂಗಳ, ಈ ಸಾರಿ ಒಂದು ಸ್ವಲ್ಪ ನೋಡೋಣ ಗರ್ಭಿಣಿಯರು ಏನಾರು ಸಿಗ್ತಾರ. ಮತ್ತು ಹೊಸ ಊರಲ್ಲಿ ಒಂದಷ್ಟು ಗರ್ಭಿಣಿಯರು ಅದಾರಲ್ಲ, ಅವ್ರಿಗೆ ಮನೆ ಭೇಟಿ ಕೊಟ್ಟು ಅವರು ದವಾಖಾನಿಗೆ ತೋರಿಸ್ಕೊಂಬಂದಿದ್ದು ರಿಪೋರ್ಟ್ ಅದೆಲ್ಲ ನೋಡಿದ್ರೈತೆ ಅಂತೇಳಿ ಬಂದೆ. ಅಷ್ಟೊತ್ತಿಗೆ ಹೊಸ ಊರ್ನು ಬತ್ತು. ಇದು ನಮ್ಮ ಓಣಿಗೆ ನಾವೇ ಮಾಡೋದ್ರಿ. ನಡ್ಕೋತ ನಡಿ, ಕೈತಾ ಇಲ್ಲಿ, ಕೈತಾ ಕೈತಾ ನಡ್ಕೋತ ನಡಿಯೋ, ಕೈ ಸೋಲಾಕತ್ತದ. ಕಾಗದ ಅದಾವ ತೊಗೊಬೇಡ ನೀ. ಬಾ, ಕೈ ಹಿಡಿತೀನಿ ಬಾ, ಪಾಯ್ ಪಾಯ್ ಮಾಡ್ಬಾ, ಪಾಯ್ ಪಾಯ್ ಪನ್ನಸ್ ಪಾಯ್. ಓಲ ಹೊತ್ಕೊಳ್ಳಿ, ತುಂಬ ಹೊತ್ಕೋತೀನಿ ಬಾ.
ಅವು ತುಂಬಿದೇವ್ರಿ ಮ್ಯಾಗ ಅದು ಇದು ಕಸ ಬಿದ್ದದ ಹುಳ ಆಗಿಲ್ರಿ.
ಹುಳ ಏನಾಗಿಲ್ರಿ, ಸ್ವಚ್ಛ ಅದಾವ್ರಿ. ನೋಡ್ರಿ, ನೀರು ಒಂದು ಸ್ವಲ್ಪ ಕಾಶ್ ಆರ್ಸಿದ್ದು ಕುಡ್ರಿ. ಒಂದು ಸ್ವಲ್ಪ ಇದು ತಂಪು ಬಿಡಾತದಲ್ಲ ಹವಾಮಾನ, ಹಂಗಾಗಿ ನೆಗಡಿ ಕೆಮ್ಮದು ಬರ್ತಾ ಉರಿಯೋದು ಬರ್ಲಾತಾರಿ, ಡೆಂಗು ಮಲೇರಿಯಾ ಟೈಫಾಯ್ಡ್ ಅದು ಆಗ್ತೈತಿ. ನೀರು ಕಾಶ್ ಆರಿಸಿ ಕುಡ್ರಿ.
ಹೌದು, ತೊಳೆದೇ ತುಂಬಿದೇವ್ರಿ.
ನಿಮ್ದ್ರಿ?
ನಮ್ದು ಆಗ್ಯದ.
ಇನ್ನೊಂದು ವಿಷಯ ನಾನು ನಿಮ್ಮ ಜೊತೆ ಹೇಳ್ಬೇಕಂತಂದ್ರೆ, ನಾನು ಯಾವಾಗ ಯಾವ ಮುಹೂರ್ತದಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಗೊತ್ತಿಲ್ಲ, ಒಂದಲ್ಲ ಒಂದು ತೊಂದರೆ ಬಂದೇ ಬರ್ಲಿಕತ್ತ. ವಾಚ್ ಅವ್ರು ಮುಗ್ಲಿಕ್ಕೆ ಎಷ್ಟೋ ದಿನ ಆಯಿತು, ಆಮೇಲೆ ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ಇನ್ನೆಷ್ಟೋ ದಿನ ಆಯಿತು, ವೈರಲ್ ಆಗೋದಕ್ಕೆ ಭಾಳ ದಿನನೇ ಹೋಯಿತು, ಆದ್ರೆ ಮೋನೋ ಆಗ್ಲಿಕ್ಕೆ ಅದನ್ನು ಭಾಳ ದಿನ ಹೋಯಿತು. ಹಾಫ್ ಮೋನೋ ಆಗಿ ಅದ್ರೂ ಎಡವಟ್ಟಾಗಿ ಹೋಯಿತು. ಅದರಿಂದ ಏನು ದುಡ್ಡು ಬರಲಿಲ್ಲ, ಏನು ಸುಡುಗಾಡು ಬರಲಿಲ್ಲ. ಹೋಗಲಿ, ಫುಲ್ ಮೋನೋ ಆಗೈತಿ. ಈಗಾರೆ ಒಂದು ಗೂಗಲ್ ಪಿನ್ ಬರ್ತೈತಿ, ಡಾಲರ್ ಕೌಂಟ್ ಆಗ್ಲಿಕತ್ತಂದ್ರೆ ಗೂಗಲ್ ಪಿನ್ನು ಬರಲಾಗ್ಯದ. ನಾನು ಬೇರೆದವ್ರದ್ದು ವಿಡಿಯೋ ನೋಡ್ಕೊಂಡು ನಾನು ಅಪ್ಲೈ ಮಾಡೀನಿ ಫುಲ್ ಮೋನೋ ಅಪ್ಲೈ ಮಾಡುವಾಗ. ಆದ್ರೆ ಏನು ಪ್ರಾಬ್ಲಮ್ ಆಗೈತಿ, ಏನು ನಾನು ಅದರಲ್ಲಿ ತಪ್ಪು ಮಾಡೀನಿ ಅದು ಒಟ್ಟು ಗೊತ್ತಾಗಲ್ಲಾಗ್ಯದ ನನಗೆ. $10 ಆದಮೇಲೆ ಅವಾಗಲೇ ಬರ್ತೈತೆ ಗೂಗಲ್ ಪಿನ್, ಆದ್ರೆ ನನಗೆ ಇನ್ನೂ ಬರಲೇ ಇಲ್ಲ. ಆದ್ರೆ ಎಲ್ಲರೂ ಸುಳ್ಳು ಸುಳ್ಳು ಹೇಳಾಕತ್ತಾಳೆ ಈಕಿ, ಏನೋ ಮುಚ್ಚಿ ಇಡಾಕತ್ತಾಳ. ಸರ್ಪ್ರೈಸ್ ಪೇಮೆಂಟ್ ಬಂದಮೇಲೆ ಒಮ್ಮೆ ಸರ್ಪ್ರೈಸ್ ಆಗಿ ಹೇಳ್ಬೇಕು ಅನ್ಕೊಂಡಾಳ ಏನೋ ಯಾರಿಗೆ ಗೊತ್ತಾ. ನಾನು ವಿಷಯ ಮುಚ್ಚಿ ಇಡಾಕತ್ತೀನಿ ಅಂತೇಳಿ ಅನ್ಕೊಳಕತ್ತಾಳ. ಆದ್ರೆ ಖರೇನೇ ರೀ, ಗೂಗಲ್ ಪಿನ್ ಇನ್ನೂವರೆಗೂ ಬರ್ಲಾಗೈತಿ. ಆದ್ರೆ ಯಾಕೆ ಬರ್ಲಾಗ್ಯದ, ತಲೆ ಕೆಟ್ಟು ಹೋಗ್ಯದ. ಹೀಗೆ ಆದ್ರೆ ವಿಡಿಯೋ ಮಾಡ್ಬೇಕು ಅನ್ನೋದು ಮನಸ್ಸೇ ಬರಂಗಿಲ್ಲ. ಭಾಳ ತಲೆ ಸುದ್ದಿಲ್ಲಾರ್ದಂಗೆ ಆಗಿಬಿಟ್ಟೈತಿ. ಇದ್ರ ಸಲುವಾಗಿ ಇಷ್ಟೆಲ್ಲ ಹೈರಾಣಾಗಿ ನಾನು ವೀಡಿಯೋ ಮಾಡಾಕತ್ತೀನಿ. ಯಾಕೆ ನನ್ಗೆ ಗೂಗಲ್ ಪಿನ್ ಬರ್ಲಾಗ್ಯದ ಅನ್ನೋದು ಗೊತ್ತಾಗಲಾಗ್ಯದ. ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಯಾರಿಗಾರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೇಕು ಅನ್ಕೋತೀನಿ, ಏನು ಅಂತಾರೋ ಏನೋ, ಅಥವಾ ಮಾಡಿ ಕೊಡ್ತಾರೋ ಇಲ್ಲೋ, ಎಲ್ಲ ಕೊಟ್ಟ ಬಳಿಕ ಮತ್ತು ಇನ್ನೇನಾರು ಅವರು ಎಡವಟ್ಟು ಮಾಡ್ತಾರೆ ಏನು ಅನ್ನೋದು ಅದೊಂದು ತಲೆಯಾಗ ಗೊಂದಲ ಮೂಡಾಕತ್ತೈತಿ. ಅಯ್ಯೋ ಶಿವ ಏನಮ್ಮ ಶಂಭ ಮಾಡಪ್ಪ ಜಿ ಜಿ ಶಿವ ಶಿವ ವಿಘ್ನೇಶ್ವರ ವಿನಾಯಕ ಲಂಬೋದರ ಪಾರ್ವತಿ ಸುತ ಎಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ. ಹಾಂ, ಹತ್ರ ಹಚ್ಚಾರ, ಒಳಗೆ ಹೋಲಕ್ಕೆ ಬರಲ್ಲ, ಕಲ್ಲು ಹಚ್ಚಾರ ಅವ್ರು. ಶಂಭ ಮಾಡಿ ಇಲ್ಲಿದೆ ಜಿ, ಶಂಭ ಮಾಡು, ಶಂಭ ಮಾಡು. ಹಾಂ, ಇನ್ನೊಮ್ಮೆ ಮಾಡಿ ಶಂಭೋ ಶಂಭೋ. ಚಂದ ಮಾಡಿದೆ ಗಣಪತಿ, ಚಂದದಲ್ಲ? ಹಾಂ, ಹೋಗಾಮು. ಹಾಂ, ಹೋಗಮ್ ನಡಿ. ಹ್ಞೂ ನಡಿ, ಹೋಗಮ್ ನಡಿ. ಹ್ಞೂ, ಟಾಟಾ ಮಾಡು ಗಣಪತಿಗೆ, ಟಾಟಾ ಗಣಪತಿ ಅಂತ ಹೇಳು. ಹಾಂ, ಬಾಯ್. ಹಾಂ, ಅವರಲ್ಲಿ ಇನ್ನೂ ಗಣಪತಿ ಹೋಗಿರ್ಲಿಲ್ಲ ರೀ. ಅಲ್ಲಿ ಗಣಪತಿದಿಷ್ಟು ದರ್ಶನ ಮಾಡಿಕೊಂಡು ಆದಷ್ಟು ಜಲ್ದಿ ನಂದು ಗೂಗಲ್ ಪಿನ್ ಬರಲಿಪ್ಪ, ಫಸ್ಟ್ ಪೇಮೆಂಟ ಜಲ್ದಿ ಬರಲಿ ಅಂತೇಳಿ ಬೇಡ್ಕೊಂಡು ಮತ್ತು ನಮ್ಮ ತಂಗಿಯವ್ರ ಮನೆ ಕಡೆ ಹೊಂಟೀನಿ. ಏನು ಪ್ರಾಬ್ಲಮ್ ಆಗ್ಯದಂತ ಗೊತ್ತಿಲ್ಲ. ಎಷ್ಟು ನಾನು ಸುರುವಿಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನೋಡಿರಿ, ಸ್ಟಾರ್ಟ್ ಮಾಡ್ದನ್ ಹಿಡಿದು ಇಲ್ಲಿವರೆಗೂ ವೀಡಿಯೋ ಬಿಡೋದು ಹಿಡಿದು ನಂದು ವಾಚ್ ಅವರ್ ಆಗೋದು, ಸಬ್ಸ್ಕ್ರೈಬ್ ಆಗೋದು ಎಲ್ಲನೂ ಪ್ರತಿಯೊಂದಕ್ಕೂ ಒಂದು ಬರೀ ಅಡ್ಡದಾರಿ ಗೋಡೆ ಅಡ್ಡ ಗೋಡೆ ಮ್ಯಾಗ ದೀಪ ಇಟ್ಟಾರಂತಾರಲ್ಲ, ಆ ರೀತಿಯಾಗಿ ಬರೀ ಯಾವಾಗಲೂ ಪ್ರಾಬ್ಲಮ್ಮೇ ಆಗೈತಿ ನನಗೆ. ಹೆಂಗೆ ದಾಟದಪ್ಪ ನಿನಗೆ? ಹಾಗೆ ಹೊತ್ಕೊಂಡು ದಾಟ್ಲಿ ಜಿಗಮ್ಮ. ಇದ್ರ ಮ್ಯಾಗಿಂದು ಗಣಪತಿ ಅಲ್ಲ ಹನುಮಪ್ಪನಂಗೆ ಟಣ್ಣ ಅಂತೇಳಿ ಆ ಡಮ್ಮಲೇ. ನೀನು ಹಾರ್ದೆಲ್ಲ ಏನು ಮಾಡತ್ತಾರ ನೋಡು, ಕೋಳಿ ಕುರಿ ಹೆಂಗೆ ಆಡತ್ತಾವ ನೋಡಿಲಿ. ಚಯ್ಯ ರಾಕಿ ಎಲ್ಲ ನೋಡಿ, ನಾಯಿ ನಾಯಿ ಬರ್ತಾನ ನೋಡಿ ಸದ್ದ. ರಾಕಿ ಕರಮ ರಾಕಿಗೆ ಕಡಿತದ ಕಡಿತದ ಕಡಿತದ. ಕಾಲು ಇಡ್ಲಿಕ್ಕೆ ಬರ್ತದ್ರಿ ಓಡೋಡಿ. ಸರಿ ಯಾಕೋ ರಾಕಿ? ಆ ಮಂಗ್ಯ ಒಯ್ದು ಮಂಗ್ಯ ಅಲ್ಲ ನಾಯಿ ಇದೆ ಇಲ್ಲ ನೀನು ನಡಿ. ಪುಣ್ಯಾತ್ಮ ಏನು ಗಂಟು ಬಿದ್ದಿದಿ? ಹಾಂ, ಕೋಳಿ ಹೋಯ್ತು ನೋಡಿ, ಕೋಳಿ ಹಿಡಿಯಮನು. ಕೋ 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 ಓಡ್ತು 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 ಓಡ್ತು. ಇಳಿ ತಳಗಿಳಿ ಆಡು, ತಳಗಿಳಿ ಆಡು ಬಾ. ಹೋಯ್ತು ನೋಡೋದ ಆ ಕಡೆ. ರಾಕಿ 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 ಬಟ್ ಹಾಕ್ಬೇಡ, ಕಡಿತದ. ಹೂವಾ ಗೂಡ್ನಾಗ ಹಾಕಿದ್ರೆ ಅದಕ್ಕೆ ಪಾಪ. ಹಾಂ ಹಾಂ, ಕಟ್ಟಿಗೆ ಕೊಡ್ಲಿ ಅಲ್ಲಿ ಇಸ್ಕೊಂಬ ಹೋಗ, ಅಲ್ಲಿ ಬಾಗೋಕನ್ ಬಲ್ಲಿ ಇಸ್ಕೊಂಬ ಹೋಗು. ಕಟ್ಟಿಗೆ ಬೇಕತ್ತ ಬಾಗು. ಒಂದು ಕಟ್ಟಿಗೆ ಕೊಡತ್ತಾರ, ಕಟ್ಟಿಗೆ ಸಣ್ಣದು ಒಂದು ಕಟ್ಟಿಗೆ ಕೊಡತ್ತಾರ, ಕೊಡ್ತಾರ ಕೊಡ್ತಾರ ಹೋಗು. ಸಣ್ಣದೊಂದು ಕಡ್ಡಿ ಕೊಡು, ಕಡ್ಡಿ ಕಟ್ಟಿಗೆ ಆತಳು. ಹಾಂ, ರಾಕಿಗೆ ಆಡಿಸ್ತಾನತ್ತವ.
ಅಟ್ ದೊಡ್ಡದು, ಅಟ್ ದೊಡ್ಡ ತಂದು ತಾತ ತೊಂಬ ತೊಂಬ. ನಿಮಗೆಲ್ಲ ಗೊತ್ತೇ ಇರ್ತೈತಿ, ಮೊದಲೇ ನಂದು ವಾಚ್ ಅವರ್ ಆಗಲಿಕ್ಕೆ ಎಷ್ಟೋ ಪ್ರಾಬ್ಲಮ್ ಆಗಿ ಎಷ್ಟೋ ದಿನ ಆದಮೇಲೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡೀನಿ. ಇದ್ರ ಸಲುವಾಗಿ ನನಗೆ ತಲೆನೇ ಕೆಟ್ಟು ಹೋದಂಗೆ ಆಗೈತಿ. ಯಾರು ಹೇಳಿದ್ರು ನಂಬವಲ್ರು. ಇಲ್ಲಕ್ಕ, ನೀನು ಇಷ್ಟು ದಿನ ಹೆಂಗೆ ಬಿಟ್ಟು ಅಂತೇಳಿ ಅಂತಾರೆ. ಯಾಕಂದ್ರೆ ನಾನು ಒಬ್ರದ್ದು ವಿಡಿಯೋ ನೋಡಿದ್ದೆ, ಮೋನೋ ಅಪ್ಲೈ ಮಾಡಿದ ಬಳಿಕ $10 ಏನಾಯ್ತು ಆತೈತಲ್ಲ, $10 ಆದ ಬಳಿಕ ಅದು ಗೂಗಲ್ ಪಿನ್ ಬರ್ಲಿಕ್ಕೆ 4 ವಾರದೇನೋ ತಗೋತದ ಅಂತ ಅಂದಿದ್ರು ನನಗೆ. ಅಂದ್ರೆ $10 ಆಗಿ ಗೂಗಲ್ ಪಿನ್ ಬರ್ಲಕ್ಕ ಎಷ್ಟು 4 ವಾರ ತಗೋತಾ ಅಂತ ಹೇಳಿದರು. ಹಾಗಾಗಿ ನಂದು 4 ವಾರ ಹೋಗ್ತಿರ್ಬೋದು. ಆಮೇಲೆ ನಾನು ಒಂದು ಸ್ವಲ್ಪ ಕಾಯ್ದ್ರಾಯ್ತು, ಯಾಕೆ ಅಷ್ಟು ಅವಸರ ಮಾಡೋದಂತೇಳಿ ಕಾಯ್ಕೋತ ಕುಂತೀನಿ. ಇನ್ನೂ ಬರ್ಲಿಕ್ಕೆ ತಯಾರಿಲ್ಲ ರೀ. ಆಮೇಲೆ ಇದು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಡಾಲರ್ ಏನು ಕೌಂಟ್ ಆಗೈತಲ್ಲ, ಅದ್ರಾಗ ಬೇರೆ ಲೆಸ್ ಆಗ್ಲಿಕತ್ತೈತಿ. ನನಗೆ ಅದು ತೀರಾ ತಲೆ ಕೆಟ್ಟು ಹೊಂಟದ. ಅಂದ್ರೆ ನನಗೆ ಗೊತ್ತೈತಿ, ವಾಚ್ ಅವರ ಜಲ್ದಿ ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದು ವರ್ಷದೊಳಗೆ ಅದು ಲೆಸ್ ಆಗ್ತದೆ, ಅದು ಗೊತ್ತೈತು. ಆದ್ರೆ ಡಾಲರ್ ಲೆಸ್ ಆಗ್ತದೆ ಅನ್ನೋದು ಸತ್ಯವಾಗೂ ಗೊತ್ತಿರಲಿಲ್ಲ. ಈಗ ಡಾಲರ್ನೂ ಲೆಸ್ ಆಗ್ಲಿಕತ್ತೈತಿ. ಪ್ರಾಬ್ಲಮ್ ಮ್ಯಾಗ ಪ್ರಾಬ್ಲಮ್ ಬರ್ಲಾತವು. ನಂದು ಇಲ್ಲಿವರೆಗೂ ಚಾನಲ್ ತೊಗೊಂಡು ಬಂದಿದ್ದೇ ದೊಡ್ಡ ಮಾತಾಗೈತಿ, ಅದ್ರಾಗ ಮತ್ತೆ ಇಂಥ ತೊಂದರೆ ಬೇರೆ ಬರ್ಲಾತವು. ಸಾಕು ಸಾಕಾಗಿ ಹೋಗೈತ್ರಿ ನನಗಂತೂ. ಏನು ಮಾಡ್ಬೇಕು ಅನ್ನೋದು ಒಟ್ಟು ತಿಳಿಯವಲ್ಲಾಗೈತಿ.
ಕಾಲ್ ಮ್ಯಾಗ, ನನ್ನ ಕಾಲ್ ಮ್ಯಾಗ ಇಡು ಕಾಲ. ಮಮ್ಮಿ ಕಾಲ್ ಮ್ಯಾಗ ಕಾಲಿಡು. ಹಾಂ ಹಾಂ, ಇಡು. ಹಾಂ, ದಾಟದ ನೋಡ ಅಭಿ ನೀರಾ. ವೆರಿ ಗುಡ್. ನಡಿ ನಡಿ, ಮನೆಗೆ ಹೋಗಮ್ಮ. ಏನ ಮನೆಗೆ ಹೋಗಮ್ಮಲ್ಲ? ಹಾಂ ಹಾಂ.
ಮಂಗಳವಾರದಿಂದ ವ್ಲಾಗ್ ವಿಡಿಯೋ ಐತಿ, ಅದ್ರ ಜೊತೆ ನನ್ನ ವಿಡಿಯೋ ಸಮಸ್ಯೆನ ಹೇಳ್ಕೊಂಡೆ ನನ್ನ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ, ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. Thank you video ನೋಡಿದ್ದಕ್ಕಾಗಿ. ನಮಸ್ಕಾರ ರೀ.